ಈ ಒಂದು ಹೋರಾಟಕ್ಕೆ ಸಂಜು ಕುಮಾರ್ ಬೀದರ್ನಿಂದ ಆಗಮಿಸಿದ್ದಾರೆ. ಅವರು ಕೂಡ
ಬೇಕೇ ಬೇಕು, ಬೇಕೇ ಬೇಕು.
ಮಂಜು ಸಂಜು.
ನೋಡಿ, ಸರ್ಕಾರದಲ್ಲಿ ನಮ್ಮ BMTCಗೂ ಕೂಡ ಸ್ಟ್ರೈಕ್.
ನಾನೊಬ್ಬ ವೀರಪ್ಪ ಬಿರಾದರ್ ಅಂತ ಹೇಳಿ, ನಾನು ಕೂಡ ಎಕ್ಸ್ ಆರ್ಮಿ. ನಾನು ಕೂಡ ಇಲ್ಲಿ ಒಂದು 6 ಇಲಾಖೆಯಲ್ಲಿ 1:3 ಒಂದು ಲಿಸ್ಟ್ ಅಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೀನಿ. ಯಾಕಪ್ಪ ಅಂದ್ರೆ ಸರ್ಕಾರ ಏನಪ್ಪ ಅಂದ್ರೆ ನಾವು ಎಕ್ಸ್ ಆರ್ಮಿ ನಮ್ಮ ಕೋಟಾದಲ್ಲಿ ನಮ್ಗ ನಾವು ಜಲ್ದಿ ಬರೋದಕ್ಕಪ್ಪ ಅಂದ್ರೆ ನೌಕರಿ ಕೊಡ್ತಾರ ಅಂತ ಹೇಳಿ ಒಂದು ಆಸೆ ಇಟ್ಕೊಂಡು ನಾವೇನದ ರಿಟೈರ್ಮೆಂಟ್ ತಗೊಂಡು ಇಲ್ಲಿ ಬಂದಿದ್ವಿ. ಆದ್ರೆ ಸರ್ಕಾರ ಏನಪ್ಪಾ ಅಂದ್ರೆ
ಬಿಟ್ಟು ಈ ತರ ನೀವು ಕನ್ನಡದವರ ಸೆಲೆಕ್ಷನ್ ಮಾಡ್ಕೊಂಡ್ರೆ ನಾವು ಇನ್ನೂ ಏನಪ್ಪ ಅಂದ್ರೆ ಎಲ್ಲ ಒಂದು 10-15 ವರ್ಷ ಅಷ್ಟೇ ನಾವು ಸರ್ವಿಸ್ ಮಾಡ್ತೀವಿ. ಅದರಲ್ಲಿ ನೀವು ಕೂಡ ನೀವು 4ರಿಂದ 5 ವರ್ಷ ಮತ್ತೆ ನೀವು ಸೆಲೆಕ್ಷನ್ ಮಾಡ್ಕೊಂಡ್ರೆ
ಈ ತರ ಹೋರಾಟ ಮಾಡಿ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವರ ಕಿವಿ ಕಣ್ಣು ಮತ್ತು ಅವರ ಒಂದು ವಿವೇಚನೆ ಸರಿಯಾಗಿದ್ದರೆ ನಾವು ಇನ್ನು ಮುಂದೆ ಹೋರಾಟಕ್ಕೂ ಕೂಡ ತಯಾರಿದ್ದೇವೆ.
ಏ ಊಟ ಒಂದ್ 10 ನಿಮಿಷ ಆಮೇಲೆ ಮಾಡಿದ, ಬನ್ನಿ ಈ ಕಡೆ, ಬನ್ನಿ ಈ ಕಡೆ, ಪ್ಲೀಸ್ ಬನ್ನಿ. ಆಮೇಲೆ ಊಟಕ್ಕೆ ಹೋಗಿರ, ಇದೊಂದು ಕಾರ್ಯಕ್ರಮ ಮುಗಿಸ್ಬಿಡಿ. ತಿಥಿ ಆದ್ಮೇಲೆ ಊಟ. ನಾವು ಮುತ್ತಿಗೆ ಹಾಕ್ತೀವಿ ನಿಮ್ಮ ವಿರುದ್ಧ. ನೀವು ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ. ಯಾಕೆಂದ್ರೆ ನಿಮ್ಮಂತ ಸಚಿವರು ನಮಗೆ ಬೇಕಾಗೇ ಇಲ್ಲ. ಈ ಹಿಂದೆ ಇದ್ದಂತ ಚಂದ್ರಕಾಂತ್ MD ಅವರು ಒಂದೊಂದು ಡಿಪಾರ್ಟ್ಮೆಂಟ್ ಗೆ ಮೂರ್ ಮೂರ್ ಜನ, ಒಂದ್ ಮೂರ್ ಮೂರ್ ಡಿಪಾರ್ಟ್ಮೆಂಟ್ ಗೆ ಒಬ್ಬೊಬ್ಬರಿಗೆ ಕೊಟ್ಟಿದ್ರು ಅಧಿಕಾರಿಗಳನ್ನ. ಮೂರ್ ಮೂರ್ ಗೋಡನ್ಗೆ ಒಬ್ಬೊಬ್ರು, ಮೂರ್ ಮೂರ್ ಗೋಡನ್ಗೆ ಒಬ್ಬೊಬ್ಬ ಅಧಿಕಾರಿಗೆ. ಅದನ್ನ ನಾನು ಕಂಪ್ಲೇಂಟ್ ಮಾಡಿದ್ದಕ್ಕೆ ಒಂದೇ ವಾರದಲ್ಲಿ ನೀವು MD ನ ಟ್ರಾನ್ಸ್ಫರ್ ಮಾಡಿದ್ರಿ. ಒಂದು ವಾರದಲ್ಲಿ ನೀವು MD transfer ಮಾಡಕ್ಕಾಗುತ್ತೆ 386 ಜನನ್ನ? ಯಾಕೆಂದ್ರೆ ಎಲ್ಲ ಜನಗಳು ಗೊತ್ತಾಗ್ಬಿಡುತ್ತಲ್ಲ, MD ಅವರು ಕರಪ್ಷನ್ ಮಾಡ್ತಾ ಇದಾರೆ ಅಂತ ಹೇಳಿ, ದುಡ್ಡು ತಗೊಂಡು ಮೂರ್ ಮೂರ್ ಗೋಡನ್ ಒಬ್ಬೊಬ್ಬರಿಗೆ ಅಧಿಕಾರಿಗಳು ಕೊಡ್ತಾ ಇದಾರೆ ಅಂತ ಹೇಳಿ. 386 ಜನ ಸೆಲೆಕ್ಟ್ ಆಗಿರೋರ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಅವ್ರಿಗೆ ಕೊಟ್ರೆ ಕರಪ್ಷನ್ ಆಗೋದು ತಡೆ ಹಿಡಿಯುತ್ತಲ್ವಾ?
ನೀವು ಇದನ್ನ ಬಿಟ್ಬಿಟ್ಟು ಕರಪ್ಷನ್ಗೆ ನೀವು ದಾರಿ ಮಾಡ್ಕೊಡ್ತಾ ಇದೀರಾ. ನಾನು ಹೇಳ್ತಾ ಇದೀನಿ, ಜಾಸ್ತಿ ಮಾತಾಡಕ್ ಹೋಗಲ್ಲ ನಿಮ್ಗೆ. ನಾವೇನಿದ್ರು ಮಾಡಿ ತೋರಿಸ್ತೀವಿ. ನೀವು ಜಾಸ್ತಿ ಎಲ್ಲ 15 ದಿನ, ಮ್ಯಾಕ್ಸಿಮಮ್ 15 ದಿನ ಟೈಮ್ ಕೊಟ್ಟಿರ್ತೀವಿ. 15 ದಿನ ಕೊಟ್ಟಿಲ್ಲ ಅಂತಂದ್ರೆ ನೀವು, ನಾನು ಹೇಳ್ತೀನಿ ಕೇಳಿ, ಕೋಲಾರದಲ್ಲೇ ನಾವು ಅನಿರ್ದಿಷ್ಟ ಹೋರಾಟ ಮಾಡ್ತೀವಿ. ನಿಮ್ ಮನೆ ಮುತ್ತಿಗೆ ಹಾಕ್ತೀವಿ. ಫುಡ್ ಅಂಡ್ ಸಿವಿಲ್ ಸಪ್ಲೈ 386 ಜನ ಅಭ್ಯರ್ಥಿಗಳ ಜೊತೆ ನಾನು ನಿಂತ್ಕೊಂಡು ಯಾವಾಗ ನಾವು ಹೋರಾಟ ಮಾಡಕ್ಕೆ ನಾನು ಬೆಂಬಲಿಸ್ತೀವಿ. ನಾವು ನಿಮ್ಗೆ ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಕಂಟಿನ್ಯೂಸ್ ಸತತವಾಗಿ ನಾವು ಪ್ರಯತ್ನ ಮಾಡೋಣ ಅಂತ ಹೇಳಿ ಒಂದೆರಡು ಮಾತಾಡ್ತಾ ಮುಗಿಸ್ತೀನಿ.
ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ, ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬ್ರಿಗೆ ತಮ್ಮ ಎಚ್ಚರಿಕೆ, ಮನವಿ, ಬೇಡಿಕೆ, ತಮ್ಮ ಸಮಸ್ಯೆ ಹೇಳಿ ಸರ್.
ಸರ್, ಇಲ್ಲಿ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಲಾಸ್ಟ್ 5 ವರ್ಷದಿಂದ ಯಾವುದೇ ರೆಕ್ರೂಟ್ಮೆಂಟ್ ಸರಿಯಾಗಿ ಆಗ್ಲಿಲ್ಲ ಸರ್. ಒಂದು ನೇಮಕಾತಿ ಪ್ರಾರಂಭಿಸಿ ಮತ್ತೆ ವಯೋಮಿತಿ ಹೆಚ್ಚಿಸಿ ಅಂತ ಹೇಳಿ ಇವತ್ತು ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ, ನೇಮಕಾತಿ ಯಾವ ನೋಟಿಫಿಕೇಶನ್ ಆಗಿಲ್ಲ. ಇವತ್ತು ಒಂದು ವರ್ಷ ತಿಥಿ ಮಾಡ್ತಾ ಇದೀವಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ 2,76,386 ವೇಕೆನ್ಸಿ ಇದೆ. ಕರ್ನಾಟಕದಲ್ಲಿ 2,76,386 ವೇಕೆನ್ಸಿ ಇದೆ. 43 ಡಿಪಾರ್ಟ್ಮೆಂಟ್ ಇಂದ ಒಂದು ವರ್ಷದಿಂದ ಯಾವುದೂ ನೋಟಿಫಿಕೇಶನ್ ಮಾಡಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಇಂದನೂ ನೋಟಿಫಿಕೇಶನ್ ಮಾಡಿಲ್ಲ. ಲಾಸ್ಟ್ 5 ವರ್ಷದಿಂದ ಮ್ಯಾಕ್ಸಿಮಮ್ ವೇಕೆನ್ಸಿ ಫಿಲ್ ಆಗಿರೋದು 5ರಿಂದ 10 ಸಾವಿರ ವೇಕೆನ್ಸಿ ಫಿಲ್ ಆಗಿದೆ ಸರ್. 5ರಿಂದ 10 ಸಾವಿರ ವೇಕೆನ್ಸಿ ಫಿಲ್ ಆಗಿದೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ. ನಾನು ಹೇಳ್ತಾ ಇರೋದು 2 ವರ್ಷ, ಲಾಸ್ಟ್ 5 ವರ್ಷ 2 ವರ್ಷ ಕೋವಿಡ್ ಹೋಗಿದೆ, ಒಂದು ವರ್ಷ ಎಲೆಕ್ಷನ್ ಇಯರ್. ಲಾಸ್ಟ್ 2 ವರ್ಷದಿಂದ 5-6 ನೋಟಿಫಿಕೇಶನ್ ಬಿಟ್ರೆ ಯಾವ್ದು ನೋಟಿಫಿಕೇಶನ್ ಆಗಿಲ್ಲ. 5-6 ನೋಟಿಫಿಕೇಶನ್ ಅದು KS, CTI, PDO, village accountant, BMTC conductor, ಇನ್ನೊಂದು 2 AE JE ಬಿಟ್ಟರೆ ನೋಟಿಫಿಕೇಶನ್ ಯಾವ ನೋಟಿಫಿಕೇಶನ್ ಆಗಿಲ್ಲ. ಅದಾದ್ಮೇಲೆ ಒಂದು ವರ್ಷದಿಂದ ಒಂದು ನೋಟಿಫಿಕೇಶನ್. ಒಳ ಮೀಸಲಾತಿ ಒಂದ್ ತಿಂಗಳಲ್ಲಿ ರಿಪೋರ್ಟ್ ಕೊಡ್ತೀನಿ, 2 ತಿಂಗಳಲ್ಲಿ ಕೊಡ್ತೀನಿ, 3 ತಿಂಗಳಲ್ಲಿ ಕೊಡ್ತೀನಿ, 15 ದಿನದಲ್ಲಿ ಕೊಡ್ತೀನಿ. ಒಂದು ವರ್ಷ ಕಂಪ್ಲೀಟ್ ಆಯ್ತು ಸರ್. ಮೊನ್ನೆ 7ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ ಅಂದ್ರೆ ಇನ್ನು ಯಾವುದೇ ಕಾರಣ ಯಾವುದೇ ರೀತಿ ಅಕ್ಸೆಪ್ಟ್ ಆಗಿಲ್ಲ. ಮತ್ತೆ ಇನ್ನು 16ನೇ ತಾರೀಕಿದೆ, ಅವಾಗೂ ಅಕ್ಸೆಪ್ಟ್ ಆಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಮಾನ್ಯ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನ್ ಹೇಳಿದ್ದಾರೆ, 17% ಇಂದ 83% ಅವರಿಗೆ ತೊಂದರೆ ಆಗಬಾರ್ದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವರು 2 ತಿಂಗಳಾಯ್ತು ಹೇಳಿ. ಇನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾಕೆ ನೇಮಕಾತಿ ಪ್ರಕ್ರಿಯೆ ಮಾಡ್ತಾ ಇಲ್ಲ? ಅದೇ ನಿಮ್ಮ ಮನೆ ಮಕ್ಕಳು ಬಡವರು ಆಗಿದ್ದಿದ್ರೆ, ಅವರು ಎಕ್ಸಾಮ್ ಬರೀತಿದ್ರೆ ಇದೇ ಕೆಲಸ ಮಾಡ್ತಾ ಇದ್ರ ನೀವು? ಇದು ಮಾಡ್ತಾ ಇದ್ರ ಹೇಳಿ ಸರ್.
ಒಂದು ಸೂಚನೆ ಏನಂದ್ರೆ, ಕಡಿಮೆ ಮೀಸಲಾತಿ ವಿಚಾರ ಮಾತಾ ಬಂದಿದೆ, ಜನಗಣತಿ.
ಸರ್, ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಮಾಡಿ ಮೀಸಲಾತಿ ರಿಪೋರ್ಟ್ ಕೊಟ್ಟು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಜಾಸ್ತಿ ಇಲ್ಲ sir, maximum 2 to 3 months. ಅದಕ್ಕೂ ಜಾಸ್ತಿ ಅಂದ್ರೆ 4 ತಿಂಗಳಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡ್ಬೋದು. ಅದು ಮಾಡಬೇಕು ಅನ್ನೋ ಒಂದು ನಿಜವಾಗ್ಲೂ ಮಾನವೀಯತೆ ಇದ್ರೆ, ವಿದ್ಯಾರ್ಥಿಗಳ ಮೇಲೆ ಒಂದು ನೈತಿಕತೆ ಇದ್ರೆ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಿರೋರು. ವಯೋಮಿತಿ ಸರ್, ಎಷ್ಟು ಕಷ್ಟ ಆಗ್ತಾ ಇದೆ. ಇನ್ನೊಂದು ವಿಚಾರ ಮುಗಿಸ್ತೀನಿ ಸರ್ ನಾನು. ಇದ್ರ ಜೊತೆಯಲ್ಲಿ ಒಂದಲ್ಲ ಸರ್, ಒಂದು ನೋಟಿಫಿಕೇಶನ್ ಬಿಟ್ರೆ fees, in the name of fees, application fees ಅಲ್ಲಿ ಸಾವಿರಾರು ಕೋಟಿ, ನೂರಾರು ಕೋಟಿ ಇವತ್ತು ಕೊಳ್ಳೆ ಹೊಡಿತಾ ಇದ್ದಾರೆ ವಿದ್ಯಾರ್ಥಿಗಳು. ಒಂದೊಂದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ 500, 750 ರೂಪಾಯಿ. ಒಂದು ಎಕ್ಸಾಮ್ ಬರೀಬೇಕಂತಂದ್ರೆ ಎಕ್ಸಾಮ್ ಸೆಂಟರು 200-300 ಕಿಲೋಮೀಟರ್ ಇರುತ್ತೆ. 3ರಿಂದ 5 ಸಾವಿರ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ಬೇಕು. ಎಕ್ಸಾಮ್ ಬರ್ದಾದ್ಮೇಲೆ KAS exam ಒಂದು 100 ಕ್ವಶನ್ಸ್, 100 ಕ್ವಶನ್ಸ್, ಎರಡು ಪೇಪರ್ ಇರುತ್ತೆ. 100 100 ಕ್ವಶನ್ಸ್ಗೆ ಒಂದು GS paper, ಒಂದು ಕಂಪಲ್ಸರಿ ಪೇಪರ್ ಅಂತೇಳಿ. GS ಒಂದು ಎರಡು ಪೇಪರ್ನ ಇವರು 100 100 ಕ್ವಶನ್, 200 ಕ್ವಶನ್ಸ್ KPSC ಅವ್ರು ತೆಗಿಯಕ್ಕೆ ಬಂದಿಲ್ಲ ಅಂತಂದ್ರೆ ಇವ್ರ ಯೋಗ್ಯತೆಗೆ ಯಾಕೆ ಎಕ್ಸಾಮ್ಸ್ ಕೊಡ್ತೀರಾ ಇವರಿಗೆ? ನೋಟಿಫಿಕೇಶನ್ ಇವ್ರಿಗೆ ಯಾಕೆ ಕೊಡ್ತೀರಾ ಎಕ್ಸಾಮ್ ಮಾಡಿ ಅಂತೇಳಿ? ಎಕ್ಸಾಮ್ ಟ್ರಾನ್ಸ್ಲೇಷನ್ ಎರರು, ಆ ಎರರ್ ಆದ್ಮೇಲೆ ಕ್ವಶನ್ ಪೇಪರ್ ಲೀಕ್ ಆಗಿರುತ್ತೆ. ಕ್ವಶನ್ ಪೇಪರ್ ಮತ್ತೆ OMR scam, Bluetooth scam, ಮತ್ತೆ ಎಕ್ಸಾಮ್ ಸೆಂಟರ್ಲಿ ಮಧ್ಯವರ್ತಿಗಳ ಕಾಟ, ಇಷ್ಟೆಲ್ಲ ಇದ್ದಾದ್ಮೇಲೆ ಅದಾದ್ಮೇಲೆ ಕೀ ಆನ್ಸರ್ ಬಿಡ್ತಾರೆ. ಕೀ ಆನ್ಸರ್ ಬಿಟ್ಮೇಲೆ 15ರಿಂದ 20 ಕ್ವಶನ್ಸು ಅಬ್ಜೆಕ್ಷನ್ನು. ಅಬ್ಜೆಕ್ಷನ್ ಹಾಕ್ಬೇಕಂದ್ರೆ ಒಂದು ಕ್ವಶನ್ 15 ರೂಪಾಯಿ, 50 ರೂಪಾಯಿ ಚಾರ್ಜ್ ಮಾಡ್ತಾರೆ. 50 ರೂಪಾಯಿ ಇಲ್ಲಿಂದ ತಗೊಂಡ್ಕೊಡ್ಬೇಕು ಸರ್. 20 ಕ್ವಶನ್ ಅಂದ್ರೆ 1000 ರೂಪಾಯಿ ಪೇ ಮಾಡಬೇಕು. 20 ಕ್ವಶನ್ಸ್ಗೆ 1000 ರೂಪಾಯಿ ಎಲ್ಲಿಂದ ಪೇ ಮಾಡೋಣ? In the name of application fees ಮತ್ತೆ ಅಬ್ಜೆಕ್ಷನ್ಗೆ ನೂರಾರು ಕೋಟಿ, KEAದಲ್ಲಿ 400 ಕೋಟಿ ರಿಸರ್ವ್ ಫಂಡ್ ಇದೆ ಸರ್. ಯಾರು ಕಟ್ಟಿರೋದು? ಸ್ಟೂಡೆಂಟ್ಸ್ ಕಟ್ಟಿರೋ ಫೀಸು.
ಸರ್, ಈ ಪ್ರತಿಭಟನೆಯಲ್ಲಿ ಮುಖ್ಯವಾಗಿ
ಅದಾದ್ಮೇಲೆ ಸರ್, ಅದಾದ್ಮೇಲೆ UGC qualified ಮಾನ್ಯ ಉನ್ನತ ಶಿಕ್ಷಣರಾದಂಥ MC Sudhakar ಅವ್ರು ನಿಜವಾಗ್ಲೂ doctor MBBS certificate ಓದ್ಬಿಟ್ಟು ತಗೊಂಡಿದಾರ? ಯಾಕೆಂದ್ರೆ UGC University Grant Commission ಅಂತೇಳಿ 1956 ಅಲ್ಲಿ ಬಂದಿರೋದು. UGC ಕೆಳಗಡೆ ನೆಟ್ಟು, ಸ್ಟೆಟ್, PhD qualified ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ತೊಗೊಬೇಕು. 10,000 ಪೋಸ್ಟ್ ಇದೆ, 40,000 ಜನ ಕ್ಯಾಂಡಿಡೇಟು ಕ್ವಾಲಿಫೈಡ್ ಇದ್ದಾರೆ, ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾ ಬೇಡವಾ? ನಾನ್ ಕ್ವಾಲಿಫೈಡ್ ಗೆಸ್ಟ್ ಲೆಕ್ಚರ್ಗೆ ನಾನ್ ಕ್ವಾಲಿಫೈಡ್ನ ತಗೊಂಡು ನಮ್ಮ ಮುಂದಿನ ಭವಿಷ್ಯ, ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಇಲ್ಲಿ ಶಿಕ್ಷಣದ ವ್ಯವಸ್ಥೆ ಏನಾಗಬೇಕು ಸರ್? ಅದಾದ್ಮೇಲೆ ಟೀಚರ್ಸ್ ಬರ್ತೀನಿ. 70,727 ಹುದ್ದೆ ಖಾಲಿ ಇದೆ. 70,727 ಹುದ್ದೆ ಖಾಲಿ ಇದೆ. ಉನ್ನತ ಇದು ಶಿಕ್ಷಣ ಸಚಿವರು ಹೇಳ್ತಾರೆ, ಮಧು ಬಂಗಾರಪ್ಪ ಅವರು, 5,000 ಹುದ್ದೆ ಖಾಲಿ ಇದೆ ಅಂತ ಒಂದ್ಸತಿ ಹೇಳ್ತಾರೆ, 10,000 ಹುದ್ದೆ ಖಾಲಿ ಇದೆ ಒಂದ್ಸತಿ ಅಂತ ಹೇಳ್ತಾರೆ, 20,000 ಹುದ್ದೆ ಇನ್ನೇನು ನೆಕ್ಸ್ಟ್ ವೀಕ್ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹೇಳಿ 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 2.5 ವರ್ಷ ಕಳೆದು ಬಿಟ್ಟಿದ್ದಾರೆ ಸರ್.
2.5 ವರ್ಷ ಕಳೆದ್ಬಿಟ್ಟಿದ್ದಾರೆ. ದೈಹಿಕ ಶಿಕ್ಷಕರದ್ದು ಹೇಳ್ತೀನಿ ಸರ್, 18 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ.
ಆಂಧ್ರ, ತಮಿಳುನಾಡು,
FDA SDA notification ಆಗಿ 7ರಿಂದ 8 ವರ್ಷ ಆಯಿತು.
ಸೇರಿ
PSI notification ಆಗಿ 5 ವರ್ಷ ಆಯಿತು. PC notification ಆಗಿತ್ತು, 3.5 ವರ್ಷ ಆಯಿತು. PSI 402 exams conduct ಮಾಡಿ ನೋಟಿಫಿಕೇಶನ್ ಆಗಿ 402 5 ವರ್ಷ ಆಗಿದೆ. ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. 15 ದಿನದಲ್ಲಿ ಕೊಡ್ತೀವಿ ಅಂತ ಇದೇ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ದು 17ನೇ ತಾರೀಕು ಲಾಸ್ಟ್ ಮಂತು. 18ನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್. ಏನಂತ ಹೇಳ್ತಾರೆ ಅಂದರೆ, ಇನ್ನು 15 ದಿನದಲ್ಲಿ ನಾನು ಆರ್ಡರ್ ಕಾಪಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಇವತ್ತಿಗೆ 23 ದಿನ ಆಗಿದೆ ಅವ್ರು ಹೇಳಿದ ಸ್ಟೇಟ್ಮೆಂಟ್ಗೆ, ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಅದಾದ್ಮೇಲೆ ಸರ್, ಫುಡ್ ಅಂಡ್ ಸಿವಿಲ್ ಸಪ್ಲೈದು 386 ಪೋಸ್ಟ್ ಇದೆ.
ಏನಿದೆಯಲ್ಲ,
3 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ, 2 ವರ್ಷ ಆಗಿದೆ ಎಕ್ಸಾಮ್ ಬರೆದು ಫುಡ್ ಅಂಡ್ ಸಿವಿಲ್ ಸಪ್ಲೈಗೆ. ಒಂದೊಂದು ಗೋಡನ್ಗೆ ಮೂರು ಮೂರು ಜನ, ಮೂರು ಮೂರು ಗೋಡನ್ಗೆ ಒಂದೊಂದು ಅಧಿಕಾರಿಗಳು ಕೊಡ್ತಿದ್ದಾರೆ. ಭ್ರಷ್ಟಾಚಾರ ಸರ್. ಒಂದೊಂದು ಗೋಡನ್ ನೋಡ್ಕೊಳೋದಕ್ಕೆ ಒಬ್ಬ ಅಧಿಕಾರಿ ಬೇಕಿರೋ ಜಾಗದಲ್ಲಿ ಮೂರು ಮೂರು ಗೋಡನ್ ಕೊಡ್ತಿದ್ದಾರೆ. 386 ಜನ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಎಕ್ಸಾಮ್ ಬರೆದು ಇವತ್ತು 2 ವರ್ಷ 3 ವರ್ಷ ಆಗಿದೆ.
ಬ್ರಾಹ್ಮಣ ಪೂಜಾರಿಗಳು ನಾಲ್ಕು ಜನ.
ಒಂದು ಎಕ್ಸಾಮ್ ಪಾಸ್ ಆಗಬೇಕಂದ್ರೆ 5 ವರ್ಷ ಓದ್ಕೊಂಡಿರ್ಬೇಕು.
DC of
ಆದರೆ ಇವತ್ತು ಇನ್ನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ತಗೊಂಡಿಲ್ಲ ಅಂತಾರೆ.
Bodh Gaya temple act ಅಂತ.
ಆದರೆ ಆಹಾರ ಸಚಿವರಾದಂತಹ
9ನೇ ಇಸ್ವಿ.
ಮುನಿಯಪ್ಪ ಅವರು ಏನು ಮಾಡ್ತಿದ್ದಾರೆ?
2 ವರ್ಷಗಳ ತರುವಾಯ
ಇದು ಹಿಂಗೆ ಮುಂದೆ ಹೋಯ್ತಂತಂದ್ರೆ ಅವ್ರು ಕೋಲಾರದಲ್ಲಿ ಅವ್ರ ಮನೆ ಮುತ್ತಿಗೆ ಹಾಕ್ಬೇಕಾಗುತ್ತೆ ಸರ್.
ನಮಗೆ ಪ್ರಜ್ಞೆ ಇರಲಿಲ್ಲ.
ಇದಾದ್ಮೇಲೆ ಇನ್ನೂ ಹೇಳ್ತೀನಿ ಸರ್, ವಯೋಮಿತಿ ಇದು ಇನ್ನೂ ಬಂದಿಲ್ಲ ಸರ್.
ಶಾಕ್ಯ
ವಯೋಮಿತಿ ಇದು ಸರ್. ಕರ್ನಾಟಕದಲ್ಲಿ ಇವರು ಪ್ರತಿ ವರ್ಷ ಕಾಲ್ ನೋಟಿಫಿಕೇಶನ್ ಮಾಡ್ತಾ ಇದ್ರೆ ಯಾರಾದರೂ ವಯೋಮಿತಿ ಕೇಳ್ತಾರಾ ಸರ್?
ಏನೋ ಬರಬೇಕು, ಶಾಲ ಹಾಕೊಂಡು ನಾವಿಲ್ಲಿ
ಯಾವುದಾದ್ರೂ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು. PC ವಯೋಮಿತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ 3 ವರ್ಷ ಮುಂಚೆನೇ ಲೆಟರ್ ಬರೆದಿದ್ದಾರೆ.
ಕರ್ನಾಟಕ ಈ ಕಡೆ ತಿಮ್ಮಪ್ಪನಿಗೆ
SC ST SC STಗೆ ಮತ್ತು OBCಗೆ 33 ವರ್ಷ ಮಾಡ್ತೀನಿ ಅಂತ ಹೇಳಿದ್ರು. ಜನರಲ್ ಕ್ಯಾಟಗರಿಗೆ 30 ವರ್ಷ ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಮ
ಅದು ಲೆಟರ್ ಬರೆದು ಎಷ್ಟು ವರ್ಷ ಆಯಿತು? 3 ವರ್ಷ ಆಯಿತು. ಅದಕ್ಕೆ ವ್ಯಾಲ್ಯೂ ಇಲ್ಲ ಆಪೋಸಿಷನ್ ಲೀಡರ್ ಇದ್ದಾಗ. ಅದಾದ್ಮೇಲೆ 3 ಸತಿ ಟ್ವೀಟ್ ಮಾಡಿದ್ದಾರೆ.
ರಾಜ್ಯಾದ್ಯಂತ
ವಿದ್ಯಾರ್ಥಿಗಳು ಈ ಕಡೆ ಓದ್ಬೇಕಾ, ಈ ಕಡೆ ಪ್ರತಿಭಟನೆ ಮಾಡಬೇಕಾ?
ಮಹಾವಿಹಾರ
ಈ ಏಜಲ್ಲಿ 20ರಿಂದ 30 ವರ್ಷ ಏಜ್ ಇರೋಂಥ ಯುವಕರು ಒಂದು ಹುದ್ದೆ ತಗೊಂಡು ಸಮಾಜ ಸೇವೆ ಮಾಡೋ ಜಾಗದಲ್ಲಿ ಇವತ್ತು ಬೀದಿಗಿಳಿದು ಹೋರಾಟ ಅಂತ ಮಾಡೋ ಅಂತ ಪರಿಸ್ಥಿತಿ ಯಾರು ತೊಗೊಂಬಂದಿದ್ದಾರೆ? ಯಾರು ಸರ್ ತೊಗೊಂಬಂದಿದ್ದಾರೆ?
ಪ್ರಾರ್ಥನಾ ಮಂದಿರವನ್ನ
ಇದೇ ಸರ್ಕಾರ 2 ವರ್ಷ ಮುಂಚೆ ಪ್ರಣಾಳಿಕೆ ಹೊರಡಿಸಿದ್ರು. ಒಂದೇ ವರ್ಷದಲ್ಲಿ 1 ಲಕ್ಷ ನೋಡಿ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತೇಳಿ, 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. 2.5 ವರ್ಷ ಆಯ್ತು, 5,000 ವೇಕೆನ್ಸಿ ಫಿಲ್ ಮಾಡಿಲ್ಲ.
ಬಂದು ಇಡೀ ತನ್ನ
15ರಿಂದ 20 ಲಕ್ಷ ವಿದ್ಯಾರ್ಥಿಗಳು ಕಷ್ಟಪಟ್ಟು ರಾತ್ರಿ ಹಗ್ಲು ಮನೆಗೆ ಹೋಗ್ದಿರಾ, ಒಂದು ಹಬ್ಬಕ್ಕೆ ಹೋಗ್ದಿರಾ, ಸಂಡೇ ಅಂತ ಹೇಳ್ದಿರಾ, ಯಾವುದೇ ಫಂಕ್ಷನ್ ಇಲ್ದಿರಾ, ಊಟ ಇಲ್ದಿರಾ, ನಿದ್ದೆ ಇಲ್ದಿರಾ, ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಲೈಬ್ರರಿಯಲ್ಲಿ ಹಗ್ಲು ರಾತ್ರಿ ಓದ್ತಾ ಇದ್ದಾರೆ. ಯಾಕೆ ಓದ್ತಾ ಇದ್ದಾರೆ? ಏನಕ್ಕೆ ಓದ್ತಾ ಇದ್ದಾರೆ ಸರ್? ಒಂದು ನೋಟಿಫಿಕೇಶನ್ ಆಗುತ್ತೆ, ನಾವು ಎಕ್ಸಾಮ್ ಪಾಸ್ ಆಗ್ತೀವಿ. ಅಪ್ಪ ಅಪ್ಪಂಗೆ ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರ ಭವಿಷ್ಯ ಇದೆ ಸರ್, ಅವ್ರ ಫ್ಯೂಚರ್ ಇದೆ.
ಇವತ್ತಿನ ದಿನದಲ್ಲಿ ಇಷ್ಟೆಲ್ಲ ಸಮಸ್ಯೆ ಯಾರು ಕ್ರಿಯೇಟ್ ಮಾಡಿದ್ದಾರೆ? ಸರ್ಕಾರ.
ನಾವು ಕೈ
ಒಂದೊಂದೇ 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 ಸಮಸ್ಯೆಗಳು ಹೇಳ್ಕೊಂತಾ ಇದ್ರೆ ಸುಮಾರು ಕರ್ನಾಟಕದಲ್ಲಿ 30 ಸಮಸ್ಯೆಗಳಿದಾವೆ, 30 ಇಶ್ಯೂಸ್ ಇದೆ ಸರ್.
ವೈದಿಕ
ಈ ಸಮಸ್ಯೆಗಳಿಗೆ ಪರಿಹಾರ ಯಾವಾಗ? ಅದೇ ನೀವು MLA, ministers, CM, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ನೀವೆಲ್ಲರೂ time to time salary increase ಆಗಬೇಕು ಅಂತ ಹೇಳ್ಬಿಟ್ಟು ನೀವೇ ಬಿಲ್ ಓಡಿಸ್ಕೊಂಡು 1 ಲಕ್ಷ ಇರೋ ಸ್ಯಾಲ್ರಿನ 1.5 ಲಕ್ಷ, 2 ಲಕ್ಷ ಇರೋ ಸ್ಯಾಲ್ರಿ 3 ಲಕ್ಷ ತೊಗೊಂತೀರಲ್ಲ ನೀವು. ಇಲ್ಲಿ ಪಾಪ 5-5 ಸಾವಿರಕ್ಕೆ ಒಂದೊಂದು ಟೈಮ್ ಊಟಕ್ಕೋಸ್ಕರ ಇವತ್ತು ವಿದ್ಯಾರ್ಥಿಗಳು ಕಷ್ಟಪಟ್ಟು ಪಡ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇಲ್ವಾ? ಅರ್ಥ ಆಗ್ತಾ ಇಲ್ವಾ ಸರ್?
ಅಂತ ಹೇಳ್ತಕ್ಕಂಥ ಮನಸ್ಥಿತಿ
ನೀವೇ ಯೋಚನೆ ಮಾಡಿ. ಇವತ್ತಿನ ದಿನ ಈ ಹುಡುಗರಿಗೆಲ್ಲ ಜಾಬ್ ತಗೊಂಡು ಒಂದು ಸಮಾಜ ಸೇವೆ ಮಾಡ್ಬೇಕನ್ನೋ ಜಾಗದಲ್ಲಿ ಅನ್ಕೋಣ ಅಂತ ಏಜಲ್ಲಿ ಇವತ್ತು ಬೀದಿ ಕಳ್ಸಿದಾರ ಅಂತಂದ್ರೆ ಯಾರ್ದು ಸರ್ ಸಮಸ್ಯೆ?
ಹೇಳ್ತಾರೆ ಅಂತ ಹೇಳಿದ್ರೆ ನಿಮಗೆ ನೋವಾಗುತ್ತೆ ಏನೋ ಗೊತ್ತಿಲ್ಲ.
ಈ ಸಮಸ್ಯೆಗಳಿಗೆಲ್ಲ ಹೀಗೆ ಈ ಕೂಡಲೇ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಏನು ಶಾಂತಿಯುತವಾಗಿ ಮಾಡ್ತಾ ಇದೀವಿ, ಇದು ಕ್ರಾಂತಿಯುತವಾಗಿ ಆಗುತ್ತೆ. ಕರ್ನಾಟಕ ಅನ್ನೋದು ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು.
ಅಸಹಾಯಕ ತಿಂತಾನೆ, ಆದ್ರೆ
ನಾವು ಕೇಳ್ತಾ ಇರೋದು ಶಾಂತಿಯುತವಾಗಿ ಕೇಳ್ತಾ ಇದೀವಿ. ಏನಕ್ಕೆ ಕೇಳ್ತಾ ಇದೀವಿ?
ಮಾಡ್ಲಿಕ್ಕೂ ಅಶಕ್ತರಾದಂತ
ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿದೆ ಸರ್. ಅದನ್ನ ಫಸ್ಟ್ ಬಗೆಹರಿಸಿ ಅಂತ ಮನವಿ ಮಾಡ್ಕೊತೀವಿ. Thank you.